ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನೊಂದು B C M hostel application ಕರೆದಿದ್ದಾರೆ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ. ಓಕೆ, ಇಲ್ಲಿ ನೋಡಬಹುದು B C M hostel application ಇವಾಗ ಕಂಟಿನ್ಯೂ ಆಗಿ ಒಂದು ಇಪ್ಪತ್ತೈದನೇ ಇಪ್ಪತ್ತೈದಕ್ಕಿಂತ ಜಾಸ್ತಿ ದಿನ ಆಯ್ತು ಸ್ಟಾರ್ಟ್ ಆಗಿತ್ತು. ಓಕೆ, ಫೈನಲ್ ಆಗಿ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಜೂನ್ ಇಪ್ಪತ್ತನೇ ತಾರೀಕು ಒಂದು ಕೊನೆಯ ದಿನಾಂಕ ಆಗಿತ್ತು ಸ್ನೇಹಿತರೆ. ಓಕೆ, ತುಂಬಾ ಜನ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿದ್ದಾರೆ, ತುಂಬಾ ಜನ ವಿದ್ಯಾರ್ಥಿಗಳು. ಇಲ್ಲಿ ಸ್ವಲ್ಪ ಜನ ವಿದ್ಯಾರ್ಥಿಗಳು ಇನ್ನೂ ಕೂಡ ಅಪ್ಲಿಕೇಶನ್ ಹಾಕಿಲ್ಲ, ಅಂದ್ರೆ ಅವ್ರಿಗೆ ಗೊತ್ತಾಗಿರ್ಲಿಲ್ಲ. ಸೊ ಫೈನಲ್ ಆಗಿ ಡೇಟ್ ಕೂಡ ಮುಂದೆ ಹಾಕಿದ್ದಾರೆ. ಏನಿವಾಗ ಇಪ್ಪತ್ತನೇ ತಾರೀಕು ಒಂದು ಕೊನೆಯ ದಿನಾಂಕ ಇತ್ತು. ಸೊ ಫೈನಲ್ ಆಗಿ ತುಂಬಾ ಜನ ವಿದ್ಯಾರ್ಥಿಗಳು ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲ ಅಂತ ಹೇಳಿ ಇಲ್ಲಿ ನೋಡಬಹುದು ದಿನಾಂಕವನ್ನ ಮುಂದೆ ಹಾಕಿದ್ದಾರೆ. ಓಕೆ, ಎಲ್ಲಿವರೆಗೂ ಮುಂದೆ ಹಾಕಿದ್ದಾರೆ, ಇನ್ನೂ ಯಾರೆಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿಲ್ಲ, ಸೊ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಸೊ ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟ್ ಏನೆಲ್ಲ ಬೇಕಾಗುತ್ತೆ ಅಪ್ಲಿಕೇಶನ್ ಹಾಕಕ್ಕೆ, ಮತ್ತೆ ಯಾವೆಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಬಹುದು ಅಂತ ಹೇಳಿ ಕಂಪ್ಲೀಟ್ ಆಗಿರುವಂತಹ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ತಾರೆ ಎಲ್ಲರೂ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ರತಿಯೊಬ್ಬರು ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂತ ಯಾವುದೇ ಸ್ಕಾಲರ್ಶಿಪ್ ಆಗಿರ್ಬೋದು, hostel ಆಗಿರ್ಬೋದು, ಯಾವುದೇ ಒಂದು ಗೌರ್ಮೆಂಟ್ ಜಾಬ್ ಅಪ್ಲಿಕೇಶನ್ ಆಗಿರ್ಬೋದು, ಪ್ರತಿಯೊಂದು ಇನ್ಫಾರ್ಮೇಶನ್ ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರತಿದಿನ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ಆದ್ರಿಂದ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ತುಂಬಾನೇ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಓಕೆ, ಇಲ್ಲಿ ನೋಡಬಹುದು B C M hostel application ಇದು ಯಾರಿಗೆಲ್ಲ ಅಪ್ಲೈ ಆಗುತ್ತೆ ಅಂತ ಸ್ಟಾರ್ಟಿಂಗ್ ಹೇಳ್ಬಿಡ್ತೀನಿ. ಓಕೆ, ಇಲ್ಲಿ ನೋಡಬಹುದು ಇವಾಗ ಬಂದ್ಬಿಟ್ಟು ಫಸ್ಟ್ ಪಿ ಯು ಸಿ ವಿದ್ಯಾರ್ಥಿಗಳು ಮತ್ತೆ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳು ಯಾರೆಲ್ಲ ಇದ್ದೀರಾ, ನೀವು ಈ ಒಂದು B C M hostel application ಹಾಕಬಹುದು. ಓಕೆ, ಮತ್ತೆ ತುಂಬಾ ಜನಕ್ಕೆ ಬ್ರದರ್ ಡಿಗ್ರಿ ಯಾವಾಗ ಸ್ಟಾರ್ಟ್ ಆಗುತ್ತೆ, ಡಿಗ್ರಿ ಎಸ್ ಎಸ್ ಪಿ ಯಾವಾಗ ಸ್ಟಾರ್ಟ್ ಆಗುತ್ತೆ, degree hostel application ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕೇಳ್ತಾ ಇದ್ರಿ. ಸೊ ಇಲ್ಲಿ ನೋಡಬಹುದು ಡಿಗ್ರಿ ಅಪ್ಲಿಕೇಶನ್ ಇವಾಗ ಏನ್ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, ಇವಾಗ ಫಸ್ಟ್ ಸೆಮ್ ಆಗಿರ್ಬೋದು, ಥರ್ಡ್ ಸೆಮ್ ಆಗಿರ್ಬೋದು, ಮತ್ತೆ ಫಿಫ್ತ್ ಸೆಮ್. ಓಕೆ, ಇಲ್ಲಿ ನೋಡಬಹುದು ಯಾರೆಲ್ಲ ವಿದ್ಯಾರ್ಥಿಗಳು ಇವಾಗ ಹೊಸದಾಗಿ ಅಡ್ಮಿಷನ್ ಮಾಡಿದೀರಾ. ಓಕೆ, ಇಲ್ಲಿ ಫಸ್ಟ್ ಸೆಮ್ ಆಗಿರ್ಬೋದು, ಥರ್ಡ್ ಸೆಮ್ ಆಗಿರ್ಬೋದು, ಫಿಫ್ತ್ ಸೆಮ್, ಇವಾಗ ಏನ್ ಅಡ್ಮಿಷನ್ ಇವಾಗ ಸ್ಟಾರ್ಟ್ ಆಗಿದೆ. ಎಕ್ಸಾಮ್ ಕೂಡ ರೀಸೆಂಟ್ ಆಗಿ ಕಂಪ್ಲೀಟ್ ಕೂಡ ಆಗ್ತಾ ಇದೆ. ಇನ್ನು ಕೆಲವೊಂದು ಸೆಮ್ ಅವರಿಗೆ ಎಕ್ಸಾಮ್ ಕೂಡ ಇನ್ನು ಪೆಂಡಿಂಗ್ ಇದೆ. ಸೊ ಆದ್ರಿಂದ ಎಕ್ಸಾಮ್ ಎಲ್ಲ ಕಂಪ್ಲೀಟ್ ಆಗಿದ ತಕ್ಷಣ ನೀವೇನ್ ನೆಕ್ಸ್ಟ್ ಸೆಮ್ಮಿಗೆ ಅಂದ್ರೆ ಫಸ್ಟ್ ಸೆಮ್ ಆಗಿರ್ಬೋದು, ಥರ್ಡ್ ಸೆಮ್ ಆಗಿರ್ಬೋದು, ಫಿಫ್ತ್ ಸೆಮ್ ಆಗಿರ್ಬೋದು, ಏನ್ ಅಡ್ಮಿಷನ್ ಮಾಡ್ತೀರಾ, ಸೊ ಅಡ್ಮಿಷನ್ ಮಾಡಿದ್ಮೇಲೆ ನಿಮ್ಗೆ ಇವಾಗ bcm hostel ಆಗಿರ್ಬೋದು ಮತ್ತೆ ಎಸ್ ಎಸ್ ಪಿ ಆಗಿರ್ಬೋದು ಸ್ಟಾರ್ಟ್ ಆಗುತ್ತೆ. ಓಕೆ, ಎಕ್ಸ್ಪೆಕ್ಟೆಡ್ ಯಾವಾಗಿಂದ ಸ್ಟಾರ್ಟ್ ಆಗ್ಬೋದು ಅಂತ ನೋಡಿದ್ರೆ ಇಲ್ಲಿ ನೋಡ್ಬೋದು ಮುಂದಿನ ತಿಂಗಳು ಜುಲೈ ತಿಂಗಳಲ್ಲಿ ನೋಡ್ಬೋದು ಹತ್ತನೇ ತಾರೀಕು ಮೇಲ್ಪಟ್ಟು ನಿಮ್ಗೆ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗುತ್ತೆ. ಓಕೆ, hostel application ಬಂದ್ಬಿಟ್ಟು ಜುಲೈ ತಿಂಗಳು ಹತ್ತನೇ ತಾರೀಕಿಂದ ಮೇಲ್ಪಟ್ಟು ಸ್ಟಾರ್ಟ್ ಆಗುತ್ತೆ. ಇನ್ನು ಯಾವುದೇ ಡೇಟ್ ಕೂಡ ಫಿಕ್ಸ್ ಆಗಿಲ್ಲ. ಎಕ್ಸ್ಪೆಕ್ಟೆಡ್ ಬಂದ್ಬಿಟ್ಟು ಜುಲೈ ಹತ್ತನೇ ತಾರೀಕಿಂದ ಮೇಲ್ಪಟ್ಟು ಸ್ಟಾರ್ಟ್ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಓಕೆ, ನೋಡಬಹುದು ಏನು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಡೇಟ್ ಮುಂದೆ ಹಾಕಿದ್ದಾರೆ. ಸೊ ಫೈನಲ್ ಆಗಿ ಎಲ್ಲಿವರೆಗೂ ಡೇಟ್ ಮುಂದೆ ಹಾಕಿದ್ದಾರೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ಏನೊಂದು ಜೂನ್ ಇಪ್ಪತ್ತನೇ ತಾರೀಕು ಒಂದು ಕೊನೆ ದಿನಾಂಕ ಆಯ್ತು, ಇದನ್ನ ಹತ್ತು ದಿನಗಳ ಕಾಲ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂದ್ರೆ ಜೂನ್ ಮೂವತ್ತನೇ ತಾರೀಕಿನವರೆಗೂ ದಿನಾಂಕವನ್ನ ಮುಂದೆ ಹಾಕಿದ್ದಾರೆ. ಅಂದ್ರೆ ಹತ್ತು ದಿನಗಳ ಕಾಲ ಅವಕಾಶನ ಕೊಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ಇವತ್ತು ಡೇಟ್ ಬಂದ್ಬಿಟ್ಟು ಜೂನ್ ಇಪ್ಪತ್ತೆರಡು, ಇನ್ನೂ ಕೂಡ ಎಂಟು ದಿನ ಟೈಮಿಂಗ್ ಇದೆ. ಆದಷ್ಟು ಯಾರೆಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿಲ್ಲ ಹಾಕಿ ಸ್ನೇಹಿತರೆ. ಅಂದ್ರೆ ಅಪ್ಲಿಕೇಶನ್ ಹಾಕಿದ ಹಾಕಿದ್ರೆ ನಿಮ್ಗೆ ಯಾರ್ದೆಲ್ಲ ಪರ್ಸೆಂಟೇಜ್ ತೊಂಬತ್ತಕ್ಕಿಂತ ಜಾಸ್ತಿ ಇದೆ ಅಂದ್ರೆ ನೈಂಟಿ ಪ್ಲಸ್ ಯಾರ್ದೆಲ್ಲ ಪರ್ಸೆಂಟೇಜ್ ಇದೆ ನಿಮ್ಗೆ hostel ಆಗುವಂತ ಸಾಧ್ಯತೆ ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಕೆಲವೊಂದು ವಿದ್ಯೆ ಯಾರ್ದೆಲ್ಲ ವಿದ್ಯಾರ್ಥಿಗಳದ್ದು ನೈಂಟಿಗಿಂತ ಕಡಿಮೆ ಇದೆ ಅಂದ್ರೆ ಎಕ್ಸಾಂಪಲ್ ಆಗಿ ನೋಡ್ಬೋದು ಐವತ್ತೈದು ಆಗಿರ್ಬೋದು, ಅರವತ್ತಾಗಿರ್ಬೋದು, ಅರವತ್ತೈದು ಆಗಿರ್ಬೋದು, ಎಂಬತ್ತಾಗಿರ್ಬೋದು, ಎಂಬತ್ತೆರಡು ಆಗಿರ್ಬೋದು, ಈ ರೀತಿ ಯಾರ್ದೆಲ್ಲ ಪರ್ಸೆಂಟೇಜ್ ಆಗಿದೆ ಅಂತವ್ರು ಕಂಪಲ್ಸರಿಯಾಗಿ ಅಪ್ಲಿಕೇಶನ್ ಹಾಕಿ ಮಿಸ್ ಮಾಡಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ನಿಮ್ಗೆ ಇಲ್ಲಿ ನೋಡ್ಬೋದು ಹದಿನೈದು ಸಾವಿರ ಹಣ ಕೂಡ ಬರುವಂತ ಸಾಧ್ಯತೆ ಜಾಸ್ತಿ ಇದೆ. ಅಂದ್ರೆ ಕಂಪಲ್ಸರಿಯಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಓಕೆ, ಇವಾಗ ಪ್ರತಿ ವರ್ಷ ನೋಡ್ಬೋದು ಹದಿನೈದು ಸಾವಿರ ಅಮೌಂಟ್ ಕೂಡ ಬರ್ತಾ ಇತ್ತು. ಸೊ ಈ ವರ್ಷ ಏನೋ ಮೂರ್ ಸಾವಿರ ಜಾಸ್ತಿ ಮಾಡಿದಾರೆ ಅಂತ ಏನೋ ಆ, ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ಫೈನಲ್ ಆಗಿ ಮೂರ್ ಸಾವಿರ ಜಾಸ್ತಿ ಮಾಡಿದ್ರೆ ಇಲ್ಲಿ ನಿಮ್ಗೆ ಈ ವರ್ಷ ಹದಿನೆಂಟು ಸಾವಿರ ಹಣ ಕೂಡ ಬರುವಂತ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಸೊ ಯಾರ್ಯಾರೆಲ್ಲ ಪರ್ಸೆಂಟೇಜ್ ಕಡಿಮೆ ಇದೆ, ಸೊ ಅಂತವ್ರು ಕಂಪಲ್ಸರಿ ಆಗಿ ಒಂದು hostel B C M hostel application ಹಾಕ್ಲೇಬೇಕು. ಓಕೆ, ಇಲ್ಲಿ ನೋಡ್ಬೋದು ಪಿಯುಸಿ ವಿದ್ಯಾರ್ಥಿಗಳಿಗೆ ಇವಾಗ ಸ್ಟಾರ್ಟ್ ಇದೆ. ಇನ್ನು ಎಂಟು ದಿನ ಮಾತ್ರ ಪಿಯುಸಿ ವಿದ್ಯಾರ್ಥಿಗಳಿಗೆ ಟೈಮಿಂಗ್ ಇದೆ ಸ್ನೇಹಿತರೆ. ಆದಷ್ಟು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ, ನಿಮ್ಮ ಒಂದು ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಮತ್ತೆ ನಿಮ್ಮ ಏನೊಂದು ಫ್ರೆಂಡ್ ಸರ್ಕಲ್ ಏನು ಗ್ರೂಪ್ ಇರ್ತವೆ, ವಾಟ್ಸ್ಆಪ್ ಗ್ರೂಪ್ ಅಂತ ಗ್ರೂಪ್ ಅಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೆ ಮಾಹಿತಿ ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಪಿಯುಸಿ ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಂತ ಹೇಳಿ ನಾನು ಮೊನ್ನೆ ಕೂಡ ಹೇಳಿದೆ. ಸಿಂಪಲ್ ಆಗಿ ಇವತ್ತು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇಲ್ಲಿ ಪಿಯುಸಿ ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಂತ ನೋಡಿದ್ರೆ ಇಲ್ಲಿ ನೋಡಬಹುದು S S L C marks card ಬೇಕಾಗುತ್ತೆ. ಆಮೇಲೆ ನಿಮ್ದು ಆಧಾರ್ ಕಾರ್ಡ್ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಬಹುದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ನಂತರ ಬಂದ್ಬಿಟ್ಟು ನಿಮ್ದು ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಆಮೇಲೆ ಬಂದ್ಬಿಟ್ಟು ನಿಮ್ದು ಒಂದು ಫೋಟೋ ಕಾಪಿ ಕೂಡ ಬೇಕಾಗುತ್ತೆ, ಒಂದು ಫೋಟೋ ಬೇಕಾಗುತ್ತೆ. ಓಕೆ, ಜಸ್ಟ್ ಈ ಒಂದು ನಾಲ್ಕು ಡಾಕ್ಯುಮೆಂಟ್ ಇದ್ರೆ ಆರಾಮಾಗಿ ಈ ಒಂದು hostel application ಕೂಡ ಹಾಕ್ಬೋದು ಸ್ನೇಹಿತರೆ. ಎಸ್ ಸಿ ಎಸ್ ಟಿ ಇದ್ರೆ ನಿಮ್ದೆ ಎಸ್ ಸಿ ಎಸ್ ಟಿ ಇದ್ರೆ ನಿಮ್ಗೆ ಕಾಸ್ಟ್ ಬೇರೆ ಇರುತ್ತೆ ಮತ್ತೆ ಇನ್ಕಮ್ ಬೇರೆ ಇರುತ್ತೆ. ಓಕೆ, ಇಲ್ಲಿ ಮತ್ತೆ ಆ, ಯಾರೆಲ್ಲ ವಿದ್ಯಾರ್ಥಿಗಳು two A two B general ಈ ರೀತಿ ಒ ಬಿ ಸಿ ಮತ್ತೆ ಈ ತರ ಎಲ್ಲ ಯಾರೆಲ್ಲ ಕೆಟಗರಿ ಬರುತ್ತೆ, ನಿಮ್ಗೆ ಇನ್ಕಮ್ ಕಾಸ್ಟ್ ಒಂದೇ ಇರುತ್ತೆ. So S C S T ಅವರಿಗೆ ಮಾತ್ರ ಕಾಸ್ಟ್ ಬೇರೆ ಇನ್ಕಮ್ ಬೇರೆ ಇರುತ್ತೆ. ಸೊ ಫೈನಲ್ ಆಗಿ ಈ ಒಂದು ನಾಲ್ಕು ಡಾಕ್ಯುಮೆಂಟ್ ಇದ್ರೆ ಆರಾಮಾಗಿ ಈ ಒಂದು hostel application ಕೂಡ ಹಾಕ್ಬೋದು ಸ್ನೇಹಿತರೆ. ಓಕೆ, ಮತ್ತೆ ನಾನೇನಿವಾಗ ಒಂದು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತಾ ಇದ್ದೀನಿ, ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡೋ ಮುಖಾಂತರ ನಾವೇ ನಿಮಗೆ ಅಪ್ಲಿಕೇಶನ್ ಕೂಡ ಹಾಕಿ ಕೊಡ್ತೀವಿ. ಇಷ್ಟೆಲ್ಲ ಡಾಕ್ಯುಮೆಂಟ್ ನೀವು ವಾಟ್ಸ್ಆಪ್ ಮುಖಾಂತರ ಏನು ಸೆಂಡ್ ಮಾಡಿದ್ರೆ ನಾವೇ ನಿಮಗೆ ಅಪ್ಲಿಕೇಶನ್ ಕೂಡ ಹಾಕಿ ನಿಮಗೆ ಪಿ ಡಿ ಎಫ್ ಕೂಡ ವಾಟ್ಸ್ಆಪ್ ಮುಖಾಂತರ ಕಳಿಸ್ತೀವಿ ಸ್ನೇಹಿತರೆ. ಓಕೆ, ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಹಂಗೇನಾದ್ರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಏನೋ ಒಂದು ಡೌಟ್ ಇದ್ರು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.